Hi ಎಲ್ಲರಿಗೂ, welcome back to my YouTube channel. ಇವಾಗ ನಾವು ಸಾಗರ ಬಸ್ ಸ್ಟ್ಯಾಂಡಿಂದ varadahalli ಹತ್ರ ಇರೋ ಶ್ರೀಧರ ಆಶ್ರಮಕ್ಕೆ ನಾವು ಹೋಗ್ತಾ ಇದ್ದೀವಿ. ಹಾಗೆ ನಾನು ಆಲ್ರೆಡಿ ಸಿಗಂದೂರು ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗಿರುವಂತಹ ವೀಡಿಯೋನು ಕೂಡ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಇನ್ನೂ ಯಾರೆಲ್ಲ ಆ ವಿಡಿಯೋನ ನೋಡಿಲ್ಲ, ಈ ಒಂದು ವಿಡಿಯೋದಲ್ಲಿ ಡಿಸ್ಕ್ರಿಪ್ಷನ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಒಂದ್ಸಲ ಚೆಕ್ ಮಾಡಿ. ಇವಾಗಲೇ ನಾವು varadahalli ಹತ್ರ ಇರೋ ಶ್ರೀಧರ ಆಶ್ರಮಕ್ಕೆ ನಾವು ಬಂದಿದ್ದೀವಿ. ಈ ಒಂದು ಆಶ್ರಮದಲ್ಲಿ ಏನಪ್ಪ ವಿಶೇಷತೆ ಅಂತಂದರೆ, ತುಂಬ ಸುಮಾರು ವರ್ಷಗಳ ಹಿಂದೆ ಅಂದರೆ ಸಾವಿರದ ಒಂಬೈನೂರ ನಲವತ್ತೇಳು, ಸಾವಿರದ ಒಂಬೈನೂರ ಐವತ್ತು ಈ ಒಂದು ವರ್ಷದಲ್ಲಿ ಅವರು ಆಗಿನ ಕಾಲದಲ್ಲಿ ತಪಸ್ಸನ್ನು ಮಾಡ್ತಿದ್ರಂತೆ. ಇಲ್ಲಿ ಲೋಕ ಕಲ್ಯಾಣಕ್ಕೋಸ್ಕರ ಕೂಡ ತಪಸ್ಸನ್ನು ಮಾಡ್ತಿದ್ರು. ಹಾಗೆ ನೀರಿನ ಅಭಾವ ಕಡಿಮೆ ಇದ್ದಾಗ ಕೂಡ ಅವರು ಇಲ್ಲಿ ತಪಸ್ಸನ್ನು ಮಾಡ್ತಿದ್ರಂತೆ. ಆಗ ನೀರಿನ ನೀರಿನ ಅಭಾವ ಕಡಿಮೆ ಇದ್ದಾಗ ಅವರು ತಪಸ್ಸನ್ನು ಮಾಡಿ ಪ್ರಕೃತಿಯಿಂದಲೇ ನೀರು ಬರೋ ಹಾಗೆ ಅವರು ಕೂಡ ಮಾಡಿದ್ದಾರೆ. ಹಾಗೆ ಇಲ್ಲಿ ಎಷ್ಟೋ ಜನ ಬಂದು ತೀರ್ಥ ಸ್ನಾನವನ್ನು ಮಾಡಿ ಹೋಗ್ತಾರೆ, ಅವರ ದರ್ಶನವನ್ನು ಕೂಡ ಮಾಡ್ತಾರೆ. ಇಲ್ಲಿನ ತೀರ್ಥಸ್ಥಾನ ಮಾಡೋದ್ರಿಂದ ಹಲವಾರು ಪಾಪಕರ್ಮಗಳು ಏನೇ ಇದ್ರೂ ನಿವಾರಣೆಯಾಗುತ್ತೆ ಅನ್ನುವ ವಾಡಿಕೆ. ಹಾಗೆ ಈ ಒಂದು ತೀರ್ಥವನ್ನು ಶ್ರೀ ಶ್ರೀಧರ ತೀರ್ಥ ಎಂತಲೇ ಕರೀತಾರೆ. ಈಗ ಆಶ್ರಮಕ್ಕೆ ಹೋಗೋಣ ಬನ್ನಿ. ಮೇಲೆ ಸುಮಾರು ಒಂದು ಎಪ್ಪತ್ತರಿಂದ ಎಂಬತ್ತು ಮೆಟ್ಟಿಲುಗಳು ಇರ್ಬೋದು ಅಷ್ಟೇ. ಸೊ ನಾವು ಕೂಡ ಇವಾಗ ಹತ್ಕೊಂಡು ಹೋಗ್ತಾ ಇದೀವಿ. ನಿಮ್ಗೂ ಕೂಡ ವಿಡಿಯೋ ತೋರಿಸ್ತೀನಿ ಬನ್ನಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈ ಒಂದು ಆಶ್ರಮದಲ್ಲಿ ಅವ್ರಿಗೆ ಮೆಟ್ಟಿಲುಗಳನ್ನ ಹತ್ತೋಕೆ ಆಗ್ತಾ ಇಲ್ಲ. ನೀವು ನೋಡ್ತಾ ಇರ್ಬೋದು ಈ ಒಂದು ವಿಡಿಯೋದಲ್ಲಿ ಅವರು ಅಲ್ಲಿ ತೀರ್ಥಸ್ಥಾನವನ್ನು ಮಾಡಿಕೊಂಡು ಅಂಥದ್ರಲ್ಲೂ ಕೂಡ ಅವರು ಹತ್ಕೊಂಡು ಬಂದಿದ್ದಾರೆ ಅಂತ ಅಂದರೆ ಅಲ್ಲಿಗೆ ನೀವೇ ಕೂಡ ಅರ್ಥ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಆಶ್ರಮದಲ್ಲಿ ಗೋಶಾಲೆಯು ಕೂಡ ಇದೆ, ಹಾಗೆ ಪಾಠಶಾಲೆಯು ಕೂಡ ಇದೆ. ಹಾಗೆ ಇಲ್ಲಿ ಯಾರೆಲ್ಲ ದೂರದಿಂದ ಬಂದಿರ್ತಾರೆ ಅವ್ರಿಗೆ ಉಳ್ಕೊಳ್ಳೋಕ್ಕೂ ಕೂಡ ವ್ಯವಸ್ಥೆ ಇಲ್ಲಿದೆ. ಹಾಗೆ ಅವರ ಭಕ್ತರು ಯಾರೇ ಬಂದರೂ ಹಸ್ಕೊಂಡು ಹೋಗಬಾರ್ದು ಅಂತ ಹೇಳಿ ಇಲ್ಲಿ ಅನ್ನದಾಸೋಹ ಕೂಡ ಇದೆ. ನೀವು ನೋಡ್ತಾ ಇದ್ದೀರಲ್ಲ ಎಷ್ಟು ಸುಂದರವಾಗಿ ಕಾಣಿಸ್ತಿದೆ ಈ ಪ್ರಕೃತಿ ಅಂತ.
ಈ ಒಂದು ಪ್ರಕೃತಿಯಲ್ಲಿ ಇದ್ಬಿಟ್ರೆ ಎಲ್ಲಿ ಹೋಗೋಕ್ಕೂ ಮನಸ್ಸೇ ಬರಲ್ಲ. ಸೊ ನೀವು ಕೂಡ ತಪ್ಪದೇ ಈ ಒಂದು ಆಶ್ರಮಕ್ಕೆ ಬನ್ನಿ. ಕೇವಲ ಎಂಟು ಕಿಲೋಮೀಟರ್ ಸಾಗರ ಇಂದ ಇಲ್ಲಿ ಬಂದು varadahalli ಶ್ರೀಧರಾಶ್ರಮ ಅಂತ ಹೇಳಿದ್ರೆ ಯಾರು ಬೇಕಾದರೂ ನಿಮಗೆ ಹೇಳ್ತಾರೆ. ಸೊ ನಿಮಗೆ ಈ ಒಂದು ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ನಾನು ಅನ್ಕೋತೀನಿ. ಹಾಗೆ ನಾವು ಕೂಡ ಪ್ರಸಾದವನ್ನು ಸ್ವೀಕರಿಸ್ಕೊಂಡು ನಾವು ಕೂಡ ಹೊರಡ್ತೀವಿ. ನೋಡ್ತಾ ಇದ್ದೀರಲ್ಲ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮಿಸ್ ಮಾಡದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching.